ಏನು ಹೇಳಿದ್ರಲ್ಲ?
ಹೇಳೋಕೇನಿದೆ ದರಿದ್ರ ಮುಂಡೆದೆ, ಈ ವಿಷಯನ ಮುಂಚೆನೆ ಹೇಳಿ ಸಾಯ್ಬೇಕಲ್ಲ. ಹಾಗಾದ್ರೆ ಗುರುಗ್ರಹನ ಕೆಣಕೋಣ.
ಹಾಂ ಸರಿ, ಹಾಗೆ ಮಾಡೋಣ.
ಹಾಗಾದ್ರೆ ಈಗ ನಾನೊಂದು ಮಂತ್ರ ಬರ್ದಿದ್ದೀನಿ, ಕೊಡ್ತೀನಿ ತಗೋ, ಇದನ್ನ ಇಟ್ಕೋ, ಚೆನ್ನಾಗಿ ಓದ್ಕೋ.
ಓಕೆ ಗುರುಗಳೇ.
ಹ್ಮ್.
ಸರಿ, ಅದು ನಿಮ್ಮ ಸಂಭಾವನೆ ಎಷ್ಟು ಅಂತ?
ಹತ್ತು ಸಾವಿರ.
ಹತ್ತು ಸಾವಿರನಾ?
ನೋಡು ಕಂದ, ನೀನಿಲ್ಲಿ ಖುಷಿ ಪಡಿಸ್ತಿರೋದು ನನ್ನನ್ನಲ್ಲ, ನಿನ್ನ ಹಿಡ್ಕೊಂಡ್ ಪೀಡಿಸ್ತಾರೋ ಆ ಗ್ರಹನ. ನೀನ್ ಕೊಡೋ ಪೇಮೆಂಟಿಂದಾನೇ ಮೂವ್ಮೆಂಟ್ ಏನು ಅಂತ ಡಿಸೈಡ್ ಆಗುತ್ತೆ.
ನನ್ನ ಹತ್ರ ಅಷ್ಟೊಂದು ಕ್ಯಾಶ್ ಇಲ್ಲ ಗುರುಗಳೇ.
ನನ್ನ ಹತ್ರ ಸ್ವೈಪಿಂಗ್ ಮಿಷಿನೂ ಇದೆ.
ಹಾಂ.
Hi Krish.
Hey hi. India ಬಿಟ್ಟೋದ್ರು ನನ್ನ ಬಿಡ್ತಲ್ಲ ಅಂತ ಅನ್ಕೋತಾ ಇದೀಯಾ? <laughs> ನಿನ್ ಮೇಲಿರೋ ಪ್ರೀತಿ ಅಂತದ್ದು.
ಕ್ರಿಶ್.
ಯಾ, ಏನೋ ಏನೋ ಅಮೆರಿಕದಲ್ಲೇ ನಾನು ಮೋಸ್ಟ್ ಎಲಿಜಿಬಲ್ ಬ್ಯಾಚುಲರ್. ನಿನ್ ಹಿಂದೆ ಬಿದ್ದು ಸಾಯ್ತಿರೋ ನನ್ನ ರಿಜೆಕ್ಟ್ ಮಾಡಿ ಯಾವಾಗೋ ಚಿಕ್ಕ ವಯಸ್ಸಲ್ಲಿ ಒಟ್ಟಿಗೆ ಓದಿರೋ ಮಾದೇವನ ಹುಡ್ಕೊಂಡು ಇಂಡಿಯಾಗೆ ಹೋಗಿದ್ಯಾ? ಅವನೆಲ್ಲಿರ್ತಾನೋ ಗೊತ್ತಿಲ್ಲ, ಏನ್ ಮಾಡ್ತಿದ್ದಾನೋ ಗೊತ್ತಿಲ್ಲ, ಕನಿಷ್ಠ ಪಕ್ಷ ಒಂದು ಫೋಟೋ ಕೂಡ ಇಲ್ಲ. ನಿನ್ ಕಾನ್ಫಿಡೆನ್ಸ್ ಏನೋ ನನ್ಗೆ ಅರ್ಥನೇ ಆಗ್ತಲ್ಲ.
ಅವನ ಮೇಲಿರೋ ನನ್ನ ಪ್ರೀತಿನೇ ನನ್ನ ಕಾನ್ಫಿಡೆನ್ಸ್.
ಏಯ್ ಇಶಿ, ಪಾಸ್ಟ್ ಸೆವೆನ್ ಇಯರ್ಸಿಂದ ನಿನ್ ಲವ್ ಸ್ಟೋರಿ ಕೇಳ್ತಾನೆ ಇದ್ದೀನಿ. ಸರಿ, ಎನಿವೇಸ್, ನನ್ನ ಲವ್ ಫೇಲ್ ಆದರೂ ನಿನ್ ಲವ್ ಫೇಲ್ ಆಗಬಾರ್ದು. ನಿನ್ಗಲ್ಲಿ ಏನೇ ಪ್ರಾಬ್ಲಮ್ ಆದರೂ ನನ್ಗೊಂದು ಫೋನ್ ಕಾಲ್ ಮಾಡು ಸಾಕು.
Thank you Krish, bye.
Bye Ishi, take care.
Wait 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 wait. ಏ ಏ ಇವನೇನು ನನ್ನ ಮಹಾದೇವ್ ಥರ ಇದ್ದಾನಲ್ಲ, ಈ ಕಂಪ್ನಿನಲ್ಲೇ ಕೆಲಸ ಮಾಡ್ತಿದ್ದಾನಾ? Ishita, come on, go for it, you can do it. ಹೆಸರು ಕೇಳ್ಬಿಡು.
Excuse me. Uh, Hi, this is Ishita. Actually, this is my first day in this company. Joining ಫಾರ್ಮಾಲಿಟೀಸ್ಗೋಸ್ಕರ ಯಾರನ್ನ ಮೀಟ್ ಮಾಡಬೇಕು? By the way, may I know your name please? What's wrong? Hi.
Hi. So ನೀವು ಕೂಡ ಜಾಯ್ನಿಂಗ್ ಫಾರ್ಮಾಲಿಟೀಸ್ ಪೂರ್ತಿ ಮಾಡೋಕೆ ಬಂದಿದ್ದೀರಾ?
Yes, I'm Ishita.
Nice name. I am Vinutha. So we are joining Q Hub on the same day. Hmm.
Yeah.
ನನಗಿನ್ನು ಯಾವ ಹುಡುಗಿನೂ ನೋಡ್ಬೇಡಯ್ಯ, ಫೋನ್ ಇಡು.
ಏನೋ
ನೀನು ಡಿಸೈಡ್ ಆಗಿದ್ದೀನ, ನಮ್ಮಪ್ಪ ಹೇಳ್ದಂಗೆ ಲವ್ ಮ್ಯಾರೇಜ್ ಆಗ್ತೀನಿ.
ಅದೇ ಒಳ್ಳೆ ನಿರ್ಧಾರ ಕಣೋ.
Excuse me excuse me
Yeah, please. Nice meeting you guys. Let me explain you about the project. ಅರ್ಥ ಆಯ್ತಾ?
Yeah.
So you have any questions?
No.
I have a question.
Yeah.
ನಮ್ಮ ಕಂಪನಿನಲ್ಲಿ ಏನಾದರೂ policies like we should not marry anyone inside the company ಆ ಥರ ಏನಾದರೂ ಇದೆಯಾ?
No. Why?
ಅಂದರೆ ಎಂಪ್ಲಾಯೀಸ್ ಮಧ್ಯೆ ಲವ್ ಅಫೇರ್ಸ್ ಇರಬಾರ್ದು, ಕಪಲ್ಸ್ ಸೇಮ್ ಪ್ರಾಜೆಕ್ಟಲ್ಲಿ ವರ್ಕ್ ಮಾಡಬಾರ್ದು ಅಂಥದ್ದೇನಾದರೂ?
In fact marriage ಬ್ಯೂರೋಗಿಂತ ನಮ್ಮ ಆಫೀಸಲ್ಲೇ ಜಾಸ್ತಿ ಜನ ಮೀಟ್ ಆಗ್ತಿರ್ತಾರೆ. ಯಾಕೆ ಹೇಳ್ತಾ ಇದ್ದೀರಾ?
So what's your age?
Does it really matter to you?
Any issues to say?
Well, I'm twenty eight.
Are you single or married?
Disgusting.
ಇವನಿನ್ನೂ ಸಿಂಗಲ್ಲೇ, ಇಲ್ಲಿವರೆಗೂ ಒಂದ್ ಲವ್ ಅಫೇರು ಇಲ್ಲ, ಮದ್ವೆ ಕೂಡ ಆಗಿಲ್ಲ. ಸ್ವಲ್ಪ ನೀವೇ ನೋಡ್ಕೊಳ್ಳಿ.
Great, but why? ಹೊರಗೆ ಚೆನ್ನಾಗೇ ಇದ್ದೀರಲ್ಲ, ಒಳಗೇನಾದರೂ ಪ್ರಾಬ್ಲಮ್ಮಾ?
ಏಯ್, get out.
I love you.
What?
Love at first sight.
I am not interested.
Love ಅಲ್ಲಿ ಇಂಟ್ರೆಸ್ಟ್ ಇಲ್ವಾ?
ಏ, can you leave now?
Hmm hmm bye.
ಏನು ಇವಾಗ ತಾನೇ ಅರೇಂಜ್ ಮ್ಯಾರೇಜ್ ಬೇಡ ಲವ್ ಮ್ಯಾರೇಜ್ ಮಾಡ್ಕೋತೀನಿ ಅಂದೆ, ಹುಡುಗಿ ಬಂದು ಪ್ರಪೋಸ್ ಮಾಡಿದ್ರೆ ಯಾಕೋ ಬೇಡ ಅಂದೆ?
ಅವಳು ನನಗಿಷ್ಟ ಆಗ್ಲಿಲ್ವಾ?
ಆ ಹುಡುಗಿ ನಿನಗಿಷ್ಟ ಆಗಿಲ್ವಾ? ಇನ್ನಂತ ಹುಡುಗಿ ಬೇಕಪ್ಪ ನಿಂಗೆ?
ಹೇಳಲ್ಲ, ತೋರಿಸ್ತೀನಿ ಇರು. ಹುಡುಗಿನ ನೋಡಿದ್ರೆ ಮನ್ಸಲ್ಲಿ ಫೀಲ್ ಬರಬೇಕು, ಮತ್ತೆ ಮತ್ತೆ ನೋಡ್ಬೇಕು ಅನ್ಸ್ಬೇಕು. ಹಿಂಗ್ ದರಿದ್ರವಾಗಿ ಡೈರೆಕ್ಟಾಗಿ ಬಂದು I love you ಅಂದ್ರೆ ಅಸಹ್ಯವಾಗಿರುತ್ತೆ.
ಲೈ, ನೀನಿನ್ನೂ ಹಳೆ ಕಾಲದಲ್ಲಿದ್ಯೋ? ಇವಾಗಿರೋ ಹುಡುಗಿರು ಮನೆ ಮುಂದೆ ರಂಗೋಲಿ ಹಾಕೋ ಸ್ಟೇಜ್ನ ಬಿಟ್ಟು ವಾಟ್ಸಪ್ಪಲ್ಲಿ hi hello good morning good ನೈಟ್ನ ಕಳ್ಸೋಂಥ ಸ್ಟೇಜಿಗೆ ಬಂದಿದ್ದಾರೆ. ಲೈ, ನಿನ್ ಮುಖಕ್ಕೆ ಆ ಹುಡುಗಿನೇ ಜಾಸ್ತಿ ಕಣೋ. ವಿಜುವಲ್ ಮಾಡ್ಕೊಂಡು ನೋಡೋ, ಆ ಹುಡುಗಿ ರಮ್ಯಾಗಿಂತ ಸೂಪರ್ ಆಗಿದ್ದಾಳೆ.
ಛೀ, ದರಿದ್ರವಾಗಿದೆ, ಬೇಡ.
ಸರಿ ಬಿಡು, ಕೆಲ್ಸ ನೋಡು. ಛೇ, ಇವನ್ ಬದ್ಲಾಗಲ್ಲ. Hi guys, all the best for our go live. This go live is going to be the biggest milestone in our company, right? Okay Bharat, ನೀನ್ ಕೋಡಿಂಗ್ ನೋಡಿದ್ನಯ್ಯ, excellent, Marvellous.
Sir. Thank you sir.
ಎಷ್ಟು ಚೆನ್ನಾಗಿ ಮಾಡಿದ್ಯಾ ಅಂದ್ರೆ ಕೆಲವು ನನಗೆ ಅರ್ಥ ಆಗಿಲ್ಲ.
ಎರಡು ವರ್ಷದಿಂದ ಈ ಥರ ಸುಮಾರು ಮಾಡಿದ್ದೀನಿ ಸರ್, ಯಾರೂ ಗುರುತಿಸ್ಲೇ ಇಲ್ಲ. Thank you sir.
ನಾನು ಗುರುತಿಸಿದ್ದೀನಿ, ಗುರುತಿಸ್ತಾನೆ ಇರ್ತೀನಿ.
Thank you sir.
By the way, sensor width as per the manual five inches ಇಟ್ಟಿದ್ದೀರಲ್ಲ?
Actually safety ಆಗಿರಲಿ ಅಂತ ಸಿಕ್ಸ್ ಪಾಯಿಂಟ್ ಫೈವ್ ಇಟ್ಟಿದ್ದೀನಿ sir.
Six point five. Okay. And sensor height as per the manual twelve inches?
ಅದೇ ಸೇಫ್ಟಿಗೋಸ್ಕರ ಫೋರ್ಟೀನ್ ಇಟ್ಟಿದ್ದೀನಿ sir.
Fourteen. Okay, hope this go live will go smoothly. ಈ ಒಂದು ಪ್ರಾಜೆಕ್ಟ್ ನಮಗೆ ಸಕ್ಸಸ್ ಆದರೆ ನಮಗೆ ಈ ಥರದ್ದು ನೂರು ಪ್ರಾಜೆಕ್ಟ್ ಬರುತ್ತೆ. ಸೊ ಈ ಮೂಮೆಂಟ್ನ ನಾವು ಆಸ್ವಾದನೆ ಮಾಡೋದಕ್ಕೆ ಲೈವ್ ಸ್ಕ್ರೀನ್ಸ್ನ ಕೂಡ ನಾವು ಏರ್ಪಾಡು ಮಾಡ್ಕೊಂಡಿದ್ದೀವಿ. Can you please switch on the screen? Here is the live stream. Hey Tom.
All the best for your project.
Yeah, please go ahead, carry on. Come on guys, let's do this.
ಇವಾಗ ನೋಡಿ ಸರ್, ಸೆನ್ಸರ್ ಸ್ಟಾರ್ಟ್ ಆಗಿ ವಾಟರ್ ಫ್ಲಶ್ ಆಗತ್ತೆ. ಕಮಾನ್ ಕಮಾನ್. ಅಯ್ಯೋ, ಇದೇನು
Shit!
ಹಾ
What the f, man?
Tom, can you please check it once again properly?
I'm not sure whether I can sue properly, but I'm sure I will sue your company properly.
Bharat, water speed as per the manual five kilometres per hour ಇರಬೇಕಲ್ವಾ?
sir? ಅದೇ ಸೇಫ್ಟಿಗೋಸ್ಕರ fifty K M P H ಇಟ್ಟಿದ್ದೆ sir.
Fifty K M P H.
Yes boss.
Yogesh, come to conference.
Yeah yeah coming. Good morning ladies and gentlemen.
Good morning.
ನಾವು ಮಾಡ್ತಿರೋ ಪ್ರಾಜೆಕ್ಟ್ ಬಗ್ಗೆ ಒಂದು ಮಾತಲ್ಲಿ ಹೇಳಬೇಕು ಅಂದರೆ ಇಮೇಜ್ ಬೇಸ್ಡ್ ಸರ್ಚ್. ಗೂಗಲಲ್ಲಿ ನಾವು ಟೆಕ್ಸ್ಟ್ ಬೇಸ್ಡ್ ಸರ್ಚ್ ಮಾಡ್ತೀವಿ, ಆದರೆ ನಮ್ಮ ಸರ್ಚ್ ಇಂಜಿನಲ್ಲಿ ಒಂದು ಇಮೇಜ್ನ ಅಪ್ಲೋಡ್ ಮಾಡಿ ಸರ್ಚ್ ಮಾಡಿದ್ರೆ ಇನ್ನೂ ಆ್ಯಕ್ಯುರೇಟಾಗಿ ಆ್ಯಂಡ್ ಪರ್ಸ್ನಲ್ ಇನ್ಫಾರ್ಮೇಷನ್ ಕೊಡೋ ಥರ ನಾವು ಸಾಫ್ಟ್ವೇರ್ ಡಿಸೈನ್ ಮಾಡೋಕೆ ಹೊರಟಿದ್ದೀವಿ.
Excellent demo Yogesh. R K, one ಮಂತಲ್ಲಿ ನಮಗೆ ಪ್ರೋಟೋಟೈಪ್ ಬೇಕು, ಕೊಡೋಕ್ಕಾಗತ್ತಾ?
Yes, we can give it.
Hmm good. Keep it up Yogesh, all the best.
Thank you.
ಇದು ಪ್ರೆಸ್ಟಿಜಿಯಸ್ ಪ್ರಾಜೆಕ್ಟ್. ಇದು ಸಕ್ಸಸ್ ಆದರೆ ಸರ್ಚ್ ಇಂಜಿನಲ್ಲಿ ಗೂಗಲ್ ಕಾಂಪಿಟೇಷನ್ ಮಾಡ್ಬೋದು.
ಹೌದು.
ಒನ್ ಮಂತಲ್ಲಿ ಪ್ರೋಟೋಟೈಪ್ ಅರೇಂಜ್ ಮಾಡು. ನಿನ್ನ ವೈಸ್ ಪ್ರೆಸಿಡೆಂಟ್ ಮಾಡೋ ಜವಾಬ್ದಾರಿ ನಂದು.
Oh, thank you sir.
Welcome.
Thank you, thank you.
All the best Yogesh.
Ishita, Rishi drop ಮಾಡ್ತಾನೆ, ಏನಾದರೂ ಇದ್ರೆ ಫೋನ್ ಮಾಡು, ಓಕೆನಾ?
Yeah, bye.
ಬಾಯ್ ಬಾಯ್ ರಿಷಿ.
ನೋಡೋದಕ್ಕೆ ಸ್ಮಾರ್ಟ್ ಆಗಿ ಸಾಫ್ಟ್ವೇರ್ ಇಂಜಿನಿಯರ್ ಥರ ಇದ್ದೀರಾ. ನೀವು ಕ್ಯಾಬ್ ಡ್ರೈವರಾ? ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. We met in the lift. Oh, sorry. Yeah, bye Rishi.